Hello ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು Saturday morning vlog. So breakfast ಬಂದ್ಬಿಟ್ಟು ಇವತ್ತು Saturday special uppittu. So every Saturday ಉಪ್ಪಿಟ್ಟು ಇರುತ್ತೆ, ಯಾವಾಗೋ ಏನೋ ಚೇಂಜ್ ಆಗೋದು ಸ್ಯಾಟರ್ಡೆ ಬಂದುಬಿಟ್ಟು. ಸೊ ಎವ್ರಿ ಸ್ಯಾಟರ್ಡೆ ಉಪ್ಪಿಟ್ಟು ನನ್ನ ಫೇವ್ರೇಟ್ ಉಪ್ಪಿಟ್ಟು ಎವ್ರಿ ಸ್ಯಾಟರ್ಡೆ ಮಾಡ್ತೀನಿ. ನನಗದೇನೋ ಗೊತ್ತಿಲ್ಲ, ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ ಆಗುತ್ತೆ. ಲಿಮಿಟಲ್ಲಿ ತಿಂತೀನಿ ಅದೂ ಕೂಡ, ತುಂಬ ಓವರ್ ಆದರೆ ಯಾವುದೂ ಇಷ್ಟ ಆಗಲ್ಲ. ಬಟ್ ವೀಕ್ಲಿ ಒನ್ ಟೈಮ್ ಆದರೂ ನನ್ನ ಫೇವ್ರೇಟ್ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿಕೊಂಡು, ಹಾಗೆ ಇನ್ನೊಂದು ಏನು ಅಂದರೆ ಉಪ್ಪಿಟ್ಟು ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಆಗುತ್ತೆ. ಮಗನಿಗೆ ಬೆಳಗ್ಗೆ 7:30ಗೆ ಸ್ಕೂಲ್ ಇರುತ್ತಲ್ವ, ಸೊ ಅವನಿಗೆ ಸ್ವಲ್ಪ ಬಾಕ್ಸಿಗೆ ಬೇಕು. ಟೈಕೊಂಡ ಕ್ಲಾಸ್ ಮುಗಿಸ್ಕೊಂಡು ಅವ್ನು ಬರೋಷ್ಟ್ರಲ್ಲಿ 12:30 ಆಗುತ್ತೆ ಅಂತ ಹೇಳ್ಬಿಟ್ಟು ಬಾಕ್ಸಿಗೂ ಸ್ವಲ್ಪ ಉಪ್ಪಿಟ್ಟನ್ನೇ ನಾನು ಮಾಡಿಬಿಡ್ತೀನಿ. ಸೊ ಅದು ಇದು ಸ್ನ್ಯಾಕ್ಸ್ ಅಂದರೆ ಸರಿ ಇರಲ್ಲ. ಸೊ ಸ್ನ್ಯಾಕ್ಸ್ ನಾವೇನು ಕೊಟ್ಟು ಕಳ್ಸಲ್ಲ. ಅವ್ರು ಸಮ್ ಟೈಮ್ ಮ್ಯಾಗಿ ಕೇಳ್ತಾರೆ. ಮ್ಯಾಗಿ ತುಂಬ ರೇರ್ ನಮ್ಮ ಮನೇಲಿ ಮಾಡೋದು, ಹಾಗಾಗಿ ಜಾಸ್ತಿ ಉಪ್ಪಿಟ್ಟು ಮಾಡಿಬಿಡ್ತೀನಿ. ಉಪ್ಪಿಟ್ಟು ಹೆಲ್ತ್ಗೂ ಕೂಡ ತುಂಬ ಒಳ್ಳೇದಿದ್ದು, ತುಂಬ ಜನರಿಗೆ ಗೊತ್ತಿಲ್ಲ ಉಪ್ಪಿಟ್ಟು ಹೆಲ್ತಿಗೆ ಒಳ್ಳೇದು ಅಂತ ಹೇಳ್ಬಿಟ್ಟು. ಉಪ್ಪಿಟ್ಟು ತಿನ್ನೋದ್ರಿಂದ ನಿಜವಾಗ್ಲೂ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಅದೇನೆಲ್ಲ ಬೆನಿಫಿಟ್ಸ್ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇನ್ನೊಂದು ಸಾರಿ ಹೇಳ್ತೀನಿ. ಹಾಗೆ ಇವತ್ತು ಮಕ್ಕಳನ್ನ ಸ್ಕೂಲಿಗೆಲ್ಲ ಕಳಿಸಿ, ಹಾಗೆ ನಮ್ಮ ರಿಲೇಷನ್ಸ್ದೊಬ್ರದ್ದು ಡೆಲಿವರಿ ಆಗಿದೆ. ಅಂದರೆ ನಮ್ಮ ಮನೆಯವರ ಚಿಕ್ಕಮ್ಮನ ಮಗಳದ್ದು, ನಮ್ಮ ಅತ್ತೆಯ ತಂಗಿಯ ಮಗಳದ್ದು ಡೆಲಿವರಿ ಆಗಿದೆ. ಸೊ ಇಲ್ಲೇ ದಾವಣಗೆರೆಯಲ್ಲಿ ಡೆಲಿವರಿ ಆಗಿರೋದು. ಅವ್ರಿಗೂ ಕೂಡ ಸ್ವಲ್ಪ ಉಪ್ಪಿಟ್ಟು ಮಾಡಿ, ಹಾಗೆ ಅವಳಿಗೆ ಗಂಜಿ ಕೂಡ ಮಾಡಿ ಕಳಿಸಿದೆ. ಅಂದರೆ ನನ್ನ ನಾದಿನಿಗೆ ಗಂಜಿ ಕೂಡ ಮಾಡಿ ನಮ್ಮ ಮನೆಯವರೇ ತೊಗೊಂಡು ಹೋಗಿ ಬಂದರು. ಸೊ ಅವರು ಅವ್ರಿಗೆಲ್ಲ ಕೊಟ್ಟು ಕಳಿಸಿ, ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು, ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ, ಅದೆಲ್ಲ ಆದಮೇಲೆ ಸ್ವಲ್ಪ ಪಡ್ಡಿಗೆ ಅಕ್ಕಿ ಅದೆಲ್ಲ ನೆನೆಸೋಣ ಅಂತ ಹೇಳ್ಬಿಟ್ಟು ಬಂದೆ. ನಾನು ಅಕ್ಕಿನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಅದಕ್ಕೆ ಮೆಂತ್ಯಕಾಳು, ಅವಲಕ್ಕಿ ಅದನ್ನೆಲ್ಲ ಹಾಕ್ಬಿಟ್ಟು ನೆನೆಸ್ದೆ. ಇದು ಸ್ವಲ್ಪ ಜಾಸ್ತಿ ಅನ್ನೋ ಥರನೇ ನೆನೆಸ್ತೀನಿ, ಯಾಕೆಂದರೆ ನಾಳೆ ಹಾಸ್ಪಿಟ್ಲಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಕಳ್ಸೋದಕ್ಕೂ ಆಗುತ್ತೆ. ಇಬ್ಬರು ಇದ್ದಾರೆ, ನನ್ನ ನಾದಿನಿ ಗಂಡ ಮತ್ತು ನನ್ನ ಅತ್ತೆ ಇಬ್ಬರು ಇರೋದು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಅನ್ನೋ ಥರ ನೆನೆಸಿದ್ದೀನಿ. ಹಾಗೆ ನಮ್ಮ ಅತ್ತೆನೂ ಕೂಡ ಬರ್ತಾ ಇದ್ದಾರೆ ಮೊಮ್ಮಗನ ನೋಡಲಿಕ್ಕೆ. ಹಾಗಂತ ಬಿಟ್ಟು ಅವ್ರು ಹೇಳಿದರು, ಅತ್ತೆ ಅಮ್ಮ ಬರ್ತಾರೆ ಇವತ್ತು ಅಂಥೇಳಿ. ಹಾಗಾಗಿ ಅತ್ತೆನೂ ತುಂಬ ಅಂದರೆ ತುಂಬಾ ಕಡಿಮೆ ಈ ದೋಸೆ, ಪಡ್ಡು, ಇಡ್ಲಿ ಈ ಥರದ್ದೆಲ್ಲ ಮಾಡೋದು, ಜಾಸ್ತಿ ರೊಟ್ಟಿ ಮಾಡ್ತಿರ್ತಾರಲ್ವ. ಸೊ ಹಾಗಾಗಿ ನಾನು ಪಡ್ಡಿಗೆ ಅಕ್ಕಿ ಮತ್ತು ಅದಕ್ಕೆ ಏನೇನು ಪದಾರ್ಥಗಳು ಬೇಕೋ ಅದನ್ನೆಲ್ಲ ನೆನೆಸ್ಕೊಂಡೆ. ಇನ್ನು ನಮ್ಮ ಮನೆಯವ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಹಿಟ್ಟನ್ನೆಲ್ಲ ಜರಡಿ ಹಿಡಿತಾರೆ. ಏನಪ್ಪ ಇಷ್ಟೊಂದು ಹಿಟ್ಟು ಅಂತ ನೋಡ್ತಿದ್ದೀರಾ ಸ್ನೇಹಿತರೆ? ಈ ಹಿಟ್ಟು ಬಂದುಬಿಟ್ಟು ಮೊನ್ನೆ ರೀಸೆಂಟಾಗಿ ಹಾಳಾಗಿರ್ತಕ್ಕಂಥ ಜೋಳದ ಹಿಟ್ಟು. ಅದ್ರ ಜೊತೆ ಜೀನಲ್ಲಿ ವೇಸ್ಟ್ ಇರುತ್ತೆ ನೋಡಿ, ಅಂದರೆ ಈ ಹಿಟ್ಟು ಸುತ್ತ ಸಿಡ್ದಿರ್ತಕ್ಕಂಥ ಪುಡಿ ಪುಡಿ ಹುಳು ಹಿಟ್ಟೇನಿರುತ್ತೆ ಅದನ್ನು ಜೀನವರು ತುಂಬಿ ಅದನ್ನು ಮಾರ್ತಾರೆ. ಏನಕ್ಕೆ ಅಂತಂದರೆ ಇವಾಗ ದನಕರುಗಳಿಗೆ ಹಾಕೋದಕ್ಕೆ ಸ್ವಲ್ಪ ಆಗುತ್ತೆ. ಅಂದರೆ ಇವಾಗ ನಮ್ದು ಎರಡು ಹಸುಗಳು ಗಬ್ಬಿದೆ, ಹಸು ಗಬ್ಬಿದೆ ಅಂತ ಮಾತ್ರ ಅಲ್ಲ. ಸೊ ನಾವು ಯಾವಾಗಲೂ ಬೈ ಮಾಡ್ತಾ ಇರ್ತೀವಿ ಈ ಥರ ಹಿಟ್ಟನ್ನು. ಇದ್ರ ಜೊತೆ ಹಿಂಡಿ ಮತ್ತು ಹಿಂಡಿ ಅಂತಂತ ಸಿಗುತ್ತೆ ದನಕರುಗಳಿಗೆ ಹಾಕೋದಕ್ಕೆ, ಗೂಸ ಹಿಂಡಿ ಅಂತ ಒಂದೊಂದು ಸೈಡಲ್ಲಿ ಒಂದೊಂದು ಥರ ಕರೀತಾರೆ.
ಸೊ ಅದು ಪೇಣಿ ಅಂತೆಲ್ಲ ಕರೀತಾರೆ. ಅದ್ರ ಜೊತೆ ಸ್ವಲ್ಪ ಹಿಟ್ಟನ್ನು ಮಿಕ್ಸ್ ಮಾಡಿಟ್ರೆ ಚೆನ್ನಾಗಿರುತ್ತೆ. ಇದರಲ್ಲಿ ಎಲ್ಲ ಥರದ್ದಿರುತ್ತೆ, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಮಿಕ್ಸ್ ಸಿಗುತ್ತಲ್ವ. ಸೊ ಅದನ್ನು ತೊಗೊಂಡು ಬಂದು ನೀಟಾಗಿ ಜರಡಿ ಹಿಡಿದು ಅದನ್ನೆಲ್ಲ ಬಿಸಿಲಿಗೆ ಒಣಗಿಸ್ತಾರೆ. ಅದಾದಮೇಲೆ ನಮ್ಮ ಮನೆಯವರು ಸಿಟಿಗೆ ಹೋಗಿದ್ರು, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ. ಅದೇನು ಕೆಲಸ ಅಂತ ಬಿಟ್ಟು ನಾಳೆ ಹೇಳ್ತೀನಿ. ಅತ್ತೆನೂ ಕೂಡ ಫೋನ್ ಮಾಡಿದ್ರು, ಪಾಪುಗೇನೋ ಜೋವಾಲೆ ಕಟ್ಟಿದ್ರಂತೆ, ಸೀರೆ ಒಳಗಡೆನೆ ಕಕ್ಕ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಹಾಗಾಗಿ ಒಂದು ಸೀರೆ ಇದ್ದರೆ ಕೊಟ್ಟು ಕಳಿಸು ಅಂತ ಹೇಳಿದರು. ನಾನು ಅತ್ತೆಗೆ ಬಟ್ಟೆ ಏನಾದರೂ ಇದ್ದರೆ ವಾಶ್ ಮಾಡೋದು ಕಳಿಸಿ ಅಂತ ಹೇಳಿದೆ. ಬಟ್ ಅತ್ತೆ ಇಲ್ಲ, ಬಟ್ಟೆ ವಾಶ್ ಮಾಡೋದಕ್ಕೆ ಮೇಲೆ ತುಂಬ ಚೆನ್ನಾಗಿದೆ, ನಾನು ಇಲ್ಲೇ ವಾಶ್ ಮಾಡ್ಕೊಳ್ತೀನಿ ಅಂತ ಹೇಳಿದರು. ನಾನು ಹಾಗಂತ ಹೇಳಿಬಿಟ್ಟು ಸುಮ್ಮನಾಗಿದೆ. ಅತ್ತೆ ಒಂದು ಸೀರೆ ಕೊಟ್ಟು ಕಳಿಸ್ದೆ. ಆ ಕಡೆಯಿಂದ ನಮ್ಮ ಮನೆಯವರು ಬಟ್ಟೆನೂ ಕೂಡ ತೊಗೊಂಡು ಬಂದಿದ್ದಾರೆ. ನಾನಿವತ್ತು ಸ್ಯಾಟರ್ಡೆ ಅಲ್ವಾ, ಮಕ್ಳದ್ದು ಯೂನಿಫಾರ್ಮ್ಸ್ ಎಲ್ಲ ಇರುತ್ತೆ, ಅದನ್ನೆಲ್ಲ ವಾಶ್ ಮಾಡಿ ಆನಂತರನೇ ಸ್ನಾನ ಮಾಡೋಣ. ಇವತ್ತು ಸ್ವಲ್ಪ ಲೇಟಾಗಿ ಹೋಯಿತು, ಹಾಗಾಗಿ ಲೇಟಾಗಿ ಸ್ನಾನ ಮಾಡೋಣ ಅಂತ ಅಂದ್ಕೊಂಡು ಬಟ್ಟೆ ಮಕ್ಳದ್ದು ವಾಶ್ ಮಾಡ್ತಾಯಿದ್ದೆ. ಹಾಸ್ಪಿಟಲಿಂದ ಬಟ್ಟೆ ಬಂತು ಅಂದರೆ ಅವರು ಇವರು ಪಾಪುನ ನೋಡೋದಕ್ಕೆ ಬರ್ತಿರ್ತಾರಲ್ವ, ಸೊ ಹಾಗಾಗಿ ಅವ್ರನ್ನೆಲ್ಲ ಬಂದವ್ರನ್ನ ಮಾತಾಡಿಸ್ಬೇಕಾಗತ್ತೆ. ಸೊ ಹಾಗೆ ಮೇಲ್ಗಡೆ ಹೋಗಿ ಬಟ್ಟೆ ವಾಶ್ ಮಾಡ್ಕೊಂತ ಕೂರೋದಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ನಮ್ಮ ಮನೆಯವ್ರು ಬಟ್ಟೆನ ಇಸ್ಕೊಂಡು ಬಂದಿದ್ದಾರೆ. ಇದರಲ್ಲೆಲ್ಲ ಸಪ್ರೇಟ್ ಮಾಡ್ಕೊಂಡು, ಅಂದರೆ ಕಕ್ಕ ಮಾಡಿರೋ ಪಾಪುದ ಕಕ್ಕ ಬಟ್ಟೆ, ಮತ್ತು ನನ್ನ ನಾದಿನಿದು ಸಿಜ್ರಿನ್ ಮಾಡುವಾಗ ಕೆಳಗೆ ಹಾಕಿರ್ತಾರಲ್ವ, ಬ್ಲಡ್ಡೆಲ್ಲ ಮುಳುಗಿರುತ್ತೆ ಆ ಬಟ್ಟೆ, ಮತ್ತು ಅತ್ತೆ ಸೀರೆ, ಅದನ್ನೆಲ್ಲ ನಾನು ಸಪ್ರೇಟಾಗಿ ಮಾಡಿ ಇಟ್ಕೊಂಡು ವಾಶ್ ಮಾಡ್ತಾಯಿದ್ದೀನಿ. ಹಾಗೆ ತುಂಬ ಜನ ಹೇಳ್ತಾರೆ ಪಾಪುದು ಕಕ್ಕ ಬಟ್ಟೆ ಏನಿರುತ್ತೆ ಅದನ್ನು ಸೋಪ್ ಹಚ್ಚಿ ವಾಶ್ ಮಾಡಬಾರ್ದು ಅಂತ ಹೇಳಿ. ನಿಜವಾಗ್ಲೂ ಆ ಥರ ಮಾಡೋದಕ್ಕೆ ಹೋಗಬೇಡಿ. ಕಕ್ಕ ಬಟ್ಟೆನ ನೀಟಾಗಿ ಸೋಪ್ ಹಚ್ಚಿ ವಾಶ್ ಮಾಡಿ, ಇಲ್ಲ ಅಂತಂದರೆ ತುಂಬಾ ಸ್ಮೆಲ್ ಬಂದುಬಿಡುತ್ತೆ. ಆಮೇಲೆ ಅವ್ರಿಗೂ ಕೂಡ, ಪಾಪುಗಳಿಗೂ ಕೂಡ ತುಂಬ ಇಚ್ಚಿನೆಸ್ ಸ್ಟಾರ್ಟ್ ಆಗಿಬಿಡುತ್ತೆ, ಕಡ್ತ ಆ ಥರದ್ದೆಲ್ಲ. ಪಾಪು ಬಟ್ಟೆಗಳನ್ನ ಆದಷ್ಟು ನೀಟಾಗಿ ಸೋಪ್ ಹಚ್ಚಿ ವಾಶ್ ಮಾಡಿ, ಆದಷ್ಟು ಬಿಸಿಲಿರುವಾಗ ಚೆನ್ನಾಗಿ ಒಣಗಿಸಿ, ಒಳಗಡೆನೆ ಫ್ಯಾನ್ ಕೆಳಗಡೆ ಆ ಥರ ಅಲ್ಲ, ಚೆನ್ನಾಗಿ ಬಿಸಿಲಿರೋ ಕಡೆ ನೋಡಿಬಿಟ್ಟು ಹಾಕಬೇಕು. ಇದು ಸ್ವಲ್ಪ ಸೀರೆ ಕಕ್ಕ ಮುಳುಗಿತ್ತು, ಅದನ್ನು ನಾನು ಸರಿ ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡೆ. ಯಾಕೆಂತಂದರೆ ಸೀರೆ ದೊಡ್ಡದಾಗುತ್ತಲ್ವ, ಸಮ್ ಟೈಮ್ ಎಲ್ಲಾದರೂ ಮಿಸ್ ಆದರೆ ಕಷ್ಟ ಅಂತಬಿಟ್ಟು ಫಸ್ಟು ಅದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೆ. ಅವನಿಗೆ BCG ಹಾಕ್ಸಿದ್ರಲ್ವ, ತುಂಬಾ ಕಿರಿಕಿರಿ ಮಾಡ್ತಾಯಿದ್ದೆ ಅಂತ ಹೇಳ್ಬಿಟ್ಟು ಮಲಗಿರೋಂಥ ಮಂಚಕ್ಕೇ ಒಂದು ಜೋವಾಲಿ ಥರ ಕಟ್ಬಿಟ್ಟು ಹಾಕಿ ತೂಗಿದ್ದಾರೆ. ಇಲ್ಲ ಅಂತಂದರೆ ಪದೇ ಪದೇ ಎತ್ಕೊಂಡು ಕುತ್ಕೋಬೇಕು, ಅದೇ ಅಭ್ಯಾಸ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ನನ್ನ ಮಗ ಬಂದ, ನನ್ನ ಮಗನಿಗೆ ಅದು ಸೀರೆ ಟಚ್ ಆಯ್ತಲ್ವ, ನಾನು ತಮಾಷೆ ಮಾಡ್ತಾ ಇದ್ದೆ, ಅಯ್ಯೋ ಕಕ್ಕ ಸೀರೆ ನಿನ್ನ ಮಖಕ್ಕೆ ಟಚ್ ಆಯಿತು ನಿನ್ನ ಅಳಿಯಂದು ಅಂತ ಹೇಳ್ಬಿಟ್ಟು ಅವನು ನಗ್ತಾ ಇದ್ದ. ಇಲ್ಲಮ್ಮ ಇಲ್ಲಮ್ಮ ಅಂತ ಹೇಳಿ ಅವನಂತ ಇದ್ದ. ಹಾಗೆ ಸ್ನೇಹಿತರೆ, ಅತ್ತೆನೂ ಕೂಡ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದಾರೆ. ಸೊ ಅವ್ರು ಬಂದಮೇಲೆ ನಾನು ಸ್ವಲ್ಪ ಮಿರ್ಚಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೆ. ಸೊ ಹಾಗೆ ನಮ್ಮ ಏರಿಯಾದಲ್ಲಿ ಇವತ್ತು ಕರೆಂಟ್ ಇರಲಿಲ್ಲ. ಸೊ ಹಾಗಾಗಿ ನಾನು ಬ್ಯಾಟ್ರಿನ ಆನ್ ಮಾಡ್ಕೊಂಡು, ಮೊಬೈಲ್ ಬ್ಯಾಟ್ರಿನ ಆನ್ ಮಾಡಿಕೊಂಡೆ, ಚಿಕ್ಕದಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಇದನ್ನೇನು ನಾನು ಹಿಟ್ಟು ಕಲಿಸ್ಕೊಳ್ಳೋದಾಗಿರ್ಬೋದು ಆ ಥರದ್ದು ಏನೂ ನಾನು ಶೇರ್ ಮಾಡ್ಕೊಂಡಿಲ್ಲ. ಸುಮಾರು ಟೈಮ್ ಮಿರ್ಚಿ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇವತ್ತೇನು ಶೇರ್ ಮಾಡಲಿಲ್ಲ. ಅತ್ತೆ ಬಂದುಬಿಟ್ಟು ಇನ್ನೊಂದು ಸ್ವಲ್ಪ ಹಿಟ್ಟಿತ್ತಲ್ವ, ಸೊ ಅದನ್ನು ಕೂಡ ಜರಡಿ ಹಿಡಿತಾ ಇದ್ದರು. ಹಿಟ್ಟೆಲ್ಲ ಜರಡಿ ಹಿಡ್ದಾಗಿತ್ತು, ಇನ್ನೂ ಒಂದು ಸ್ವಲ್ಪ ಎಕ್ಸ್ಟ್ರಾ ಉಳಿದಿರುತ್ತೆ ನೋಡಿ, ಮೇಲೆ ಸ್ವಲ್ಪ ಗಟ್ಟಿ ಗಟ್ಟಿದಿರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಒಂದು ಅದೆಲ್ಲ ಒನೆಯೋದು ಗಿನಿಯೋದೆಲ್ಲ ಹೆಣ್ಮಕ್ಳಿಗೇನೆ ಸೆಟ್ ಆಗುತ್ತೆ ನೋಡಿ. ಹಾಗೆ ಅದನ್ನೆಲ್ಲ ನೀಟಾಗಿ ಒಂದು ಅದನ್ನೆಲ್ಲ ಕೇರಿ ಹಾಕಿ ಇಡ್ತಾಯಿದ್ರು. ಹಾಗೆ ನೋಡಿ ನನ್ನ ಮೊಬೈಲ್ ಬ್ಯಾಟ್ರಿನ ಆನ್ ಮಾಡಿಕೊಂಡೆ.
ಮಿರ್ಚಿ ಮಾಡ್ತಾಯಿದ್ದೀನಿ. ಪೂಜೆನೂ ಕೂಡ ಇವತ್ತು ತುಂಬಾ ಲೇಟ್ ಆಯಿತು. ಎಲ್ಲ ಮಾಡಿ ನೈಟು ಊಟ ಮಾಡಿದ್ವಿ. ಸೊ ಊಟಕ್ಕೇನು ಸ್ಪೆಷಲ್ ಇರಲಿಲ್ಲ. ಸೊ ಮಾಮೂಲು ಅನ್ನ ಸಾಂಬಾರು ಮತ್ತು ನೈಟು ನನ್ನ ನಾದಿನಿಗೆ ಸ್ವಲ್ಪ ಶಾವಿಗೆ ಪಾಯಸ ಅನ್ನೋ ಥರ ಮಾಡಿ ಕಳಿಸಿದೆ. ಅತ್ತೆನೂ ಊಟ ಏನು ಬೇಡ ಅಂತ ಹೇಳಿದ್ರು. ಯಾಕೆಂದರೆ ನಮ್ಮ ಅತ್ತೆನೂ ಕೂಡ ರೊಟ್ಟಿ ಮತ್ತು ಪಲ್ಯ ಆ ಥರದ್ದು ತೊಗೊಂಡು ಬಂದಿದ್ರು. ಬೇರೆ ಯಾರೋ ಪಾಪನ ನೋಡೋಕೆ ಬಂದಿದ್ರಂತೆ, ಅವರು ಕೂಡ ಊಟಕ್ಕೆ ತೊಗೊಂಡು ಬಂದಿದ್ರು ಅಂತ ಹೇಳ್ಬಿಟ್ಟು ಅತ್ತೆ ಊಟಕ್ಕೇನು ಬೇಡ ನನಗೆ, ಅವಳಿಗೆ ಮಾತ್ರ ಸ್ವಲ್ಪ ಶಾವಿಗೆ ಪಾಯಸದ ಥರ ಮಾಡಿ ಕಳಿಸು ಅಂತ ಹೇಳಿದರು. ಹಾಗಾಗಿ ನನ್ನ ನಾದಿನಿಗೆ ಶಾವಿಗೆ ಪಾಯಸದ ಥರ ಮಾಡಿ ಕಳಿಸ್ದೆ. ಸೊ ನಮ್ಮ ಮನೆಯವ್ರು ಕೂಡ ಊಟಕ್ಕೆ ಕೊಟ್ಟು ಬಂದು ನಮ್ಮದು ಎಲ್ಲರದು ಊಟ ಐತೆ. ನೈಟ್ ಮಲಗೋ ಮುನ್ನ ಸ್ವಲ್ಪ ಪಡ್ನ ಹಿಟ್ಟು ರುಬ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಸ್ನೇಹಿತರೆ, ಬೆಳಗ್ಗೆ ಮಾಡಿದ್ದ ಎಡವಟ್ಟು ನನಗೆ ಮಲಗುವಾಗ ನೆನಪಾಗಿದೆ. ಏನಂತೀರಾ ನೋಡಿದ್ದು, ಪಡ್ಡಿಗೆ ನಾನು ಎಲ್ಲದನ್ನು ನೆನೆಸಿದ್ದೀನಿ. ಅಂದರೆ ಅಕ್ಕಿ, ಮೆಂತೆಕಾಳು, ಅವಲಕ್ಕಿ ಅದನ್ನೆಲ್ಲ ನೆನೆಸಿದ್ದೀನಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟು ಉದ್ದಿನ ಬೇಳೆನೇ ನೆನೆಸಿಲ್ಲ. ಸೊ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ನೋಡೋಣ, ಈ ಸರಿ ಹೀಗೆ ರುಬ್ಬಿಟ್ಟು ಪಡ್ಡು ಮಾಡೋಣ, ಚೆನ್ನಾಗಿ ಬರುತ್ತೋ ಇಲ್ವೋ ನೋಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಅದನ್ನು ಉದ್ದಿನ ಬೇಳೆ ನೆನೆಸ್ಬೇಕು. ಮಿನಿಮಮ್ ಒಂದು 2 ತಾಸಾದರೂ ಚೆನ್ನಾಗಿ ನೆಂದರೆ ಚೆನ್ನಾಗಿರುತ್ತೆ. ಆಲ್ರೆಡಿ ಟೈಮ್ ಬಂದುಬಿಟ್ಟು 10:30 ಆಗಿತ್ತು. ಅದರಲ್ಲೂ ಕೂಡ ಇವತ್ತೆಲ್ಲರೂ ಹಾಲಲ್ಲೇ ಮಲ್ಕೊಂಡಿರೋ ಕಾರಣ ನಾನು ತುಂಬ ಲೇಟಾಗಿ ರುಬ್ಬೋದಕ್ಕೆ ಹೋದರೆ ಅವ್ರಿಗೂ ಕೂಡ ನಿದ್ದೆ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಇದನ್ನೇ ಅಕ್ಕಿ ಮತ್ತು ಅವಲಕ್ಕಿ, ಮೆಂತ್ಯಕಾಳು ಇಷ್ಟನ್ನೇ ರುಬ್ಬಿ ಇಡ್ತಾ ಇದ್ದೀನಿ. ಹಿಟ್ಟು ಅಷ್ಟೊಂದಾಗಿ ಹುದುಗ್ ಬರುತ್ತೋ ಇಲ್ವೋ, ಬಟ್ ಪಡ್ಡು ಹೇಗೆ ಬರುತ್ತೋ ಅದನ್ನು ನಾಳೆಗೆ ನೋಡಬೇಕು, ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇದು ನನ್ನ ಮಗಳ ಫೇವ್ರೆಟ್ ಒಂದು ಟಿಫನ್ ಅಂತಲೇ ಹೇಳ್ಬೋದು. ಸೊ ಅವಳು ರೆಕಮೆಂಡ್ ಮಾಡಿದ್ದು, ಅಮ್ಮ ಪಡ್ಡು ಮಾಡು ಅಂತ ಹೇಳ್ಬಿಟ್ಟು 2 ಡೇಸ್ ಬ್ಯಾಕಿಂದ ಕೇಳ್ತಾ ಇದ್ಲು. ಬಟ್ ನಮ್ಮ ಮನೇಲಿ ಪಡ್ಡಿನ ಹಂಚಿರಲಿಲ್ಲ. ಹಾಗಾಗಿ ನಿನ್ನೆ ಸಂಜೆ ನಮ್ಮ ಮನೆಯವರು ಅಕ್ಕನ ಮನೆಯಿಂದ ಇಸ್ಕೊಂಡು ಬಂದಿದ್ದಾರೆ. ಪಡ್ಡಿನ ಹಂಚೊಂದು ತೊಗೋಬೇಕು ಅಂತ ಅಂದ್ಕೊಳ್ತೀನಿ, ಆಗ್ತಾನೆ ಇಲ್ಲ. ಆನ್ಲೈನಲ್ಲೇ ಬೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಸರ್ಚ್ ಮಾಡ್ತಾ ಇದ್ದೀನಿ. ಯಾವುದಾದ್ರೂ ಒಳ್ಳೆ ಕ್ವಾಲಿಟಿದು ಒಂದು ಐರನ್ ಕಡಾಯಿನೇ ತೊಗೊಂಡ್ಬಿಡೋಣ ಅಂತ, ಸಾರಿ ಐರನ್ ತವಾನೇ ತೊಗೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಕೂಡ ಸರ್ಚ್ ಮಾಡ್ತಾ ಇದ್ದೀನಿ. ಸುಮ್ಮನೆ ಈ ನಾನ್ ಸ್ಟಿಕ್ ತೊಗೊಂಡ್ರೆ ಅದು ಜಾಸ್ತಿ ದಿನ ಬಾಳಿಕೆನೂ ಕೂಡ ಬರೋದಿಲ್ಲ, ಮತ್ತು ಒಂದು ಸ್ವಲ್ಪ ದಿನ ಆದಮೇಲೆ ಹೋಗ್ಬಿಡುತ್ತೆ, ಪಡ್ಡು ಚೆನ್ನಾಗೇನೆ ಬರೋಲ್ಲ. ಅದಕ್ಕೆ ಐರನ್ ಒಂದು ತವಾ ತೊಗೊಂಡ್ಬಿಟ್ರೆ ಅದು ಲೈಫ್ ಲಾಂಗ್ ಆಗಿಬಿಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಚಿಕ್ಕವಳಿದ್ದಾಗ ನಮ್ಮ ಅಪ್ಪಾಜಿ ತೊಗೊಂಡಿರುವಂಥ ದೋಸೆ ತವ, ಇವಾಗ ನಾನು ದೋಸೆ ಮಾಡ್ತಾಯಿದ್ದೀನಿ. ಅದನ್ನು ನಾನು ಅಮ್ಮನ ಹತ್ರ ಇಸ್ಕೊಂಡು ಬಂದಿದ್ದೆ. ಅಮ್ಮ ಮನೇಲಿ 2-3 ದೋಸೆ ಹಂಚಿತ್ತು ಅಂತ ಹೇಳ್ಬಿಟ್ಟು ಒಂದು ದೋಸೆ ಹಂಚನ್ನ ನಾನು ಇಸ್ಕೊಂಡು ಬಂದಿದ್ದೆ. ಪಡ್ಡಿನ ಹಂಚೊಂದನ್ನು ತೊಗೋಬೇಕು, ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದ್ದೀನಿ. ಇವಾಗ ಸದ್ಯ ಅಕ್ಕ ಮನೆಯಿಂದ ಇಸ್ಕೊಂಡು ಬಂದೆ. ಹಾಗೆ ಸ್ನೇಹಿತರೆ, ಆದಷ್ಟು ಪಡ್ಡಿನ ಹಿಟ್ಟನ್ನು ತರಿ ತರಿಯಾಗಿ ರುಬ್ಬಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ಚಿಕ್ಕ ವ್ಲಾಗ್ನು ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನೀವೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye. Good night.